ಇವತ್ತು ನಿಮ್ಮ ಹತ್ರ ಬಹಳ ಇಂಪಾರ್ಟೆಂಟ್ ಆದ ವಿಚಾರ ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಈ ಟ್ವೆಂಟಿ ಟ್ವೆಂಟಿ ಫೋರ್ ನಮ್ಮ ಆಫೀಸಲ್ಲಿ ಎಲ್ಲ ಡಯಟಿಷಿಯನ್ಸು, ನನಗೂ ಸಹ ಎಷ್ಟು ಆತಂಕ ಆಗಿದೆ ಅಂದರೆ, ಶೇಕಡ ಏಯ್ಟಿ ಪರ್ಸೆಂಟ್ ಡಯಾಬಿಟಿಕ್ ಅವರು ನಮ್ಮನ್ನು ಭೇಟಿಯಾಗಿರೋರು ಇಪ್ಪತ್ತೈದು ವರ್ಷದ ಒಳಗಡೆ ಇರೋರು. ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಈ frequency of type two diabetes ಈ ಪಾಪ್ಯುಲೇಷನಲ್ಲಿ ಇಷ್ಟು ಹೆಚ್ಚಿಗಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ನನ್ನ ಸಲಹೆ, don't wait. ದಯಮಾಡಿ ನಿಮ್ಮ ಮನೆ ಹತ್ತಿರ ಇರುವಂಥ ಲ್ಯಾಬಲ್ಲಿ ಒಂದು fasting, H B A one C ಮತ್ತು ಲಿಪಿಡ್ ಪ್ರೊಫೈಲ್ ಖಂಡಿತವಾಗ್ಲೂ ಟೆಸ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೂರಾರು ಕ್ಲೈಂಟ್ಸಿಗೆ ಪ್ರೀ ಡಯಾಬಿಟಿಕ್ ಸ್ಟೇಜಿಂದ ರಿವರ್ಸ್ ಮಾಡಿ ಅವರ ಲೈಫ್ ಎಷ್ಟು ಚೆನ್ನಾಗಿ ಸಾಗ್ತಾ ಇದೆ. ವೆಯ್ಟ್ ಮಾಡಬೇಡಿ, ತಕ್ಷಣ ನಿರ್ಧಾರ ತಗೊಳ್ಳಿ. ಅಲ್ಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವೇ ಕನೆಕ್ಟ್ ಆಗ್ತೀವಿ. Thank you.